ಹಾಯ್, ಹಲೋ, ನಮಸ್ಕಾರ. Welcome back to Laxmi Santosh Vlog. ಎಲ್ಲರೂ ಹೆಂಗದಿ? ನಾವು ಆರಾಮದಿ ನೋಡ್ರಪ್ಪ. ಇವತ್ತೇನಪ್ಪ ಅಂತಂದ್ರೆ ಸ್ಪೆಷಲ್ ಏನಾದರೂ ಅಡುಗೆ ಮಾಡ್ಬೇಕಲ್ಲ ಅಂತೀನಿ. ಅದಕ್ಕೆ ಇವತ್ತು ಸ್ವಲ್ಪ ಲೇಟಾಗಿ ಚಾಲೂ ಮಾಡ್ದೆ ಅವಾಗ. ಯಾಕಂದ್ರೆ ಸ್ವಲ್ಪ ಇವತ್ತು ಸ್ವಲ್ಪ ಕೆಲಸನೂ ಸ್ವಲ್ಪ ಲೇಟ್ ಆಗುತ್ತಾನೆ ಆಯ್ತಲ್ಲ, ಅದಕ್ಕಾಗಿ ಅಡುಗೆ ಸ್ವಲ್ಪ ಮುಂಜಾನೆ ನಾಷ್ಟನೂ ಮಾಡಿದ್ದೆ. ಅದಕ್ಕೆ ಇವತ್ತು ಅಡುಗೆ ಲೇಟಾಗಿ ಸ್ಟಾರ್ಟ್ ಮಾಡತ್ತೀನಿ. ಏನಾದರೂ ಸ್ಪೆಷಲ್ ಮಾಡ್ಬೇಕಂತಂದ್ರೆ ಯಾರಿಗೆ ತಾನೇ ಇಷ್ಟ ಆಗಂಗಿಲ್ಲ ಹೇಳ್ರಿ. ಅದ್ರಾಗ ಚಿಕನ್ ಅಂತಂದ್ರು ಎಲ್ಲರಿಗೂ ಒಂಥರ ಫೇವ್ರೇಟ್ ಫುಡ್ ಇದ್ದಂಗೆ ಅದು ನಾನ್ ವೆಜ್ ಅಂತಂದ್ರೆ. ಅದಕ್ಕಾಗಿ ಇವತ್ತು ನಾನು ಸ್ಪೆಷಲ್ ಏನು ಮಾಡ್ಲತ್ತೀನಪ್ಪ ಅಂತಂದ್ರೆ ಚಿಕನ್ ಸುಕ್ಕ ಮಾಡತ್ತೀನಿ. ಹೆಂಗಂದ್ರೆ ಒಬ್ಬೊಬ್ರದ್ದು ಟೇಸ್ಟ್ ಒಂದೊಂದು ಥರ ಇರ್ತದೆ. ಒಂದೇ ಆದ್ರೆ ಒಬ್ಬೊಬ್ರು ಟೇಸ್ಟ್ ಒಂದೊಂದು ಥರ ಮಾಡ್ತಾರೆ. ಅದಕ್ಕೆ ಮತ್ತು ಇನ್ನೊಬ್ಬರು ಅದೇ ಹೆಚ್ಚ ಹಾಕಿ ಅದೇ ಐಟಮ್ ಹಾಕಿ ನಾವು ಮಾಡಿದ್ರು ಅದು ರುಚಿನೂ ಚೇಂಜ್ ಆಗ್ತಿರ್ತದೆ. ಅದಕ್ಕಾಗಿ ನಾವು ಪ್ರತಿ ಸಲನೂ ಮಾಡೋದೇ ಬೇಡ, ಮಾಡೋದೇ ಅಂದ್ರೆ ಸುಕ್ಕನೇ ಆಗಲಿ ಸಾಂಬಾರೇ ಆಗಲಿ ಜಾಸ್ತಿ ಮಾಡೋದೇ ಮಾಡ್ತಿರ್ತೀವಲ್ಲ, ಅದಕ್ಕೆ ಇವತ್ತು ಏನಾದರೂ ವೆರೈಟಿ ಅದ್ರಾಗೆ ಸ್ಪೆಷಲ್ ಏನಾದರೂ ಹೊಸ ರೆಸಿಪಿ ಮಾಡೋಣ ಅಂತೇಳಿ ಮಾಡ್ಲತ್ತೀನಿ ಚಿಕನ್ ಸುಕ್ಕ. ಸ್ಪೆಷಲಿ ಏನಪ್ಪ ಅಂತಂದ್ರೆ ಶ್ರಾವಣ ಮುಗಿದ ಮ್ಯಾಗೆ ಇದೆ ಫಸ್ಟ್ ಮಾಡೋದು ಚಿಕನ. ಅದಕ್ಕಾಗಿ ಇವತ್ತು ಸುಕ್ಕ ಮಾಡತ್ತೀನಿ. ಯಾಕಂದ್ರೆ ಸಾಂಬಾರು ಏನು ಮಾಡಂಗಿಲ್ಲ ಈಗ. ನಮ್ಮನೆ ಸ್ಪೆಷಲಿ ಸುಕ್ಕ ಅಂದ್ರೆ ಭಾಳ ಇಷ್ಟ. ಯಾಕಂದ್ರೆ ನಮ್ಮ ಹಿಡ್ಕೊಂಡು ಪ್ರತಿಯೊಬ್ಬರು ನಮ್ಮ ಮನೆ ಪ್ರತಿಯೊಬ್ಬರು ಚಿಕನ್ ಇಷ್ಟಪಡ್ತಾರಲ್ಲ, ಅದಕ್ಕಾಗಿ ಇವತ್ತು ಸುಕ್ಕ ಮಾಡತ್ತೀನಿ. ಶ್ರಾವಣ ಮುಗಿದ ಮ್ಯಾಗೆ ಇದೆ ಫಸ್ಟ್. ಮತ್ತೆ ಈಗ ಮಾನವಮಿ ಅದು ಇದು ಚಾಲೂ ಆಗ್ಬಿಡ್ತಾವೆ, ಮತ್ತೆಲ್ಲ ಮನೆ ಕ್ಲೀನಿಂಗ್ ಆಗ್ತದೆ, ಮತ್ತೆ ಮಾಡೋಕ್ಕಾಗಂಗಿಲ್ಲಲ್ಲ. ಅದಕ್ಕಾಗಿ ಈಗ ತಿನ್ನಂಗೆ ಮಾಡ್ಬೇಕಂತೇಳಿ ಮಾಡ್ಲತ್ತೀನಿ. ಈಗ ಇದು 1 ಕೆಜಿ ಚಿಕನ್ ಅದ. ಈಗ ಸುಕ್ಕ ಮಾಡತ್ತೀನಿ ಇದು. ಈಗ ಮೊದಲಿಗೆ ಒಂದು ಮೂರು ಸಲ ತೊಳ್ಕೊಬೇಕಿದು ಕ್ಲೀನಾಗೆ. ಯಾಕಂದ್ರೆ ಎಷ್ಟು ಕ್ಲೀನಾಗಿ ತೊಳಿತೀವಿ ಅಷ್ಟು ಚಲೋ ಅಲ್ಲ, ಯಾಕಂದ್ರೆ ರಕ್ತದೆಲ್ಲ ಹತ್ತಿರ್ತದೆ ಇದಕ್ಕೆ. ಅದಕ್ಕಾಗಿ ಒಂದು ಎರಡರಿಂದ ಮೂರು ಸಲ ತೊಳ್ಕೊಬೇಕು ಮೊದಲಿಗೆ ಕ್ಲೀನಾಗಿ ತೊಳ್ಕೊಂಡು. ಈಗೆಲ್ಲ ಮೊದಲಿಗೆ ಎಲ್ಲ ಕಲಸಿಡ್ಬೇಕಲ್ಲ ಒಂದು ಅರ್ಧ ಗಂಟೆ. ಈಗ ಸ್ವಲ್ಪ ಅರಿಶಿನ ಸ್ವಲ್ಪ ಜಾಸ್ತಿನೇ ಹಾಕ್ಲತ್ತೀನಿ. ಈಗ ಸ್ವಲ್ಪ ಅರಿಶಿನ ಸೇರಿಸ್ಕೊಂಡಿಂದ ಆಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಈಗ ಕುಟ್ಟಿನಿದು ಇದು ಸೇರಿಸ್ಕೊಳತ್ತೀನಿ. ಈಗ ಸ್ವಲ್ಪ ಮೊಸರು ಹಾಕ್ಕೊಳತ್ತೀನಿ. ಸ್ವಲ್ಪ ಬೇಕಂದ್ರೆ ಮೊಸರು ಹಾಕೋ, ಜಾಸ್ತಿನೇ ಹಾಕೋಬಾರ್ದು ಮೊಸರು. ಈಗ ಸ್ವಲ್ಪ ಮಸಾಲೆ ಖಾರ ಹಾಕ್ಕೊಳತ್ತೀನಿ. ಸ್ವಲ್ಪ ಹಾಕೋಬೇಕು, ಮತ್ತು ಅದು ಆಮೇಲೆ ಫ್ರೈ ಮಾಡಾಕ ಇಟ್ಟು ಹಾಕ್ಲಕ್ಕೆ ಬರ್ತದಲ್ಲ, ಅದಕ್ಕಾಗಿ ಸ್ವಲ್ಪ ಮಸಾಲೆ ಖಾರ ಹಾಕ್ಕೊಳತ್ತೀನಿ. ಈಗ ಇಷ್ಟು ಮಿಕ್ಸ್ ಮಾಡಮು. ಒಂದು 10-15 ನಿಮಿಷ ನೆಂದ್ರೆ ಸಾಕತ್ತದ. ಸರಿಯಾಗಿ ಇಟ್ಟು ಕುಡ್ಸ್ಕೊಬೇಕಲ್ಲ ಈಗ, ಅದಕ್ಕಾಗಿ ಇಟ್ಟು ಕುಡ್ಸ್ಕೊಳಮ್. ಈಗ 10-15 ನಿಮಿಷ ಇಟ್ಟರೆ ಮತ್ತೆ ಪೂರ್ತಿ ಕುಡ್ಕೊಂಡಿರ್ತದಲ್ಲ, ಚಲೋ ಅನ್ನಿಸ್ತದ. ಆಮೇಲೆ ಈಗ ಇಟ್ಟು ಕುಡ್ಸ್ಕೊಳಮ್. ಈಗ ಈಗ ನೋಡಿರಿ, ಇಷ್ಟು ಕುಡ್ಸಿನಲ್ಲಿ. ಈಗ ಒಂದು ವೇಳೆ ನಾವು ಮೊಸರು ಇರ್ಲಿಕ್ಕಂದ್ರೆ ನಿಂಬೆಕಾಯಿ ಹಿಂಡ್ಕೋತಾರೆ. ಆದಷ್ಟು ನಾ ಇಲ್ಲಿ ಮೊಸರದ ಅಂತೇಳಿ ಮೊಸರು ಹಾಕಿನ ಅಷ್ಟೇ. ಈಗ ಈಗ ಮುಚ್ಕೇಶಿ ಇಡಮ್. ಈಗ ಒಂದು 10-15 ನಿಮಿಷ ನೆನೀತದ ಅಂತೇಳಿ ಈಗ ಮುಚ್ಚಿಡಮ್. ಈಗ ಒಂದು 15 ನಿಮಿಷ ನೆನೀತದ. ಈಗ ದಪ್ಪಂದೊಂದು ಬೆಳ್ಳುಳ್ಳಿ ಗಡ್ಡೆ ತೊಗೊಂಡಿದ್ದು ಪೂರ್ತಿ ಸುಲ್ಕೊಳಮ್. ಯಾಕಂದ್ರೆ ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಒಳಗೆ ಜಾಸ್ತಿ ಹಾಕ್ಬೇಕಲ್ಲ, ಅದಕ್ಕಾಗಿ ಮತ್ತು ಜಾಸ್ತಿ ಏನು ಐಟಮ್ ಹಾಕಂಗಿಲ್ಲ. ಅದಕ್ಕಾಗಿ ಈಗ ಫಸ್ಟಿಗೇನೆ ಬೆಳ್ಳುಳ್ಳಿ ಸುಲ್ಕೊಳತ್ತೀನಿ ದಪ್ಪಂದೆ. ಈಗ ಈಗ ನೋಡಿರಿ, ಒಂದು ಬೆಳ್ಳುಳ್ಳಿ ಸುಲ್ಕೊಂಡಿನಲ್ಲ, ಇಷ್ಟಾದ್ರೆ ಸಾಕು. ಈಗ ಇವು ಸಣ್ಣಗೆ ಸ್ವಲ್ಪ ಕುಟ್ಟಮ್. ಈಗ ಈಗ ನೋಡಿರಿ, ಒಂದು ಬೆಳ್ಳುಳ್ಳಿ ಸುಲ್ಕೊಂಡಿನಲ್ಲ, ಇಷ್ಟಾದ್ರೆ ಸಾಕು, ಜಾಸ್ತಿ ಏನು ಬೇಡ. ಈಗ ಇವು ಸ್ವಲ್ಪ ಕುಟ್ಟಮ್. ಈಗ ಈಗ ನೋಡ್ರಿ, ಭಾಳ ಸಣ್ಣ ಬೇಡ, ಇಷ್ಟು ಪ್ರಮಾಣ ಆದ್ರೆ ಸಾಕೀಗ. ಈಗ ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ಲತ್ತೀನಿ ಈಗ ನಾನು. ಸ್ವಲ್ಪ ಜಾಸ್ತಿನೇ ಹಾಕಮ್ ಎಣ್ಣೆ, ಯಾಕಂದ್ರೆ ಎಣ್ಣೆ ಮ್ಯಾಗ ತೇಲ್ಬೇಕು ಅಷ್ಟು. ಸ್ವಲ್ಪ ಎಷ್ಟು ಎಣ್ಣೆ ಆಗ್ತದೆ ಈ ಚಿಕನ್ ಐಟಮ್ಗೆ ಯಾವುದೇ ಮಾಡಲಿ, ಸದ್ಯ ಚಿಕನ್ ಸುಕ್ಕನೇ ಮಾಡಲಿ, ಸಾಂಬಾರೇ ಮಾಡಲಿ, ಯಾವುದೇ ಮಾಡಲಿ, ಸ್ವಲ್ಪ ಜಾಸ್ತಿ ಎಣ್ಣೆ ಆದ್ರೆ ಚಲೋ ಅನ್ನಿಸ್ತದ. ಈಗ ನೋಡ್ರಿ, ಎಣ್ಣೆ ಕಾದಲ್ಲ, ಬೆಳ್ಳುಳ್ಳಿ ಹಾಕಮ್ ಈಗ. ಸ್ವಲ್ಪ ಕಾದ್ರೆ ನಡೀತದ. ಸ್ವಲ್ಪ ಎಣ್ಣೆ ಕಾಯ್ತಾನೆ ಬಿಟ್ಟು ಎಣ್ಣೆ ಕಾದ್ಮ್ಯಾಗ ಬೆಳ್ಳುಳ್ಳಿ ಹಾಕಮ್. ಸ್ವಲ್ಪ ಕಲರ್ ಚೇಂಜ್ ಆಗುತ್ತಾನು ಫ್ರೈ ಅಲ್ಲಿದು. ಈಗ ನೋಡ್ರಿ, ಬೆಳ್ಳುಳ್ಳಿನೂ ಫ್ರೈ ಆಗ್ಯದ. ಈಗ 10-15 ನಿಮಿಷ ಏನು ಚಿಕನ್ ಎಲ್ಲ ಮಿಕ್ಸ್ ಆಗ್ಯದ ನೋಡ್ರಿ. ಈಗ 10-15 ನಿಮಿಷ ಮೇಲೆ ಆಯಿತು ಬಿಟ್ಟೀಗ ಕುಡ್ಕೊಂಡು ಅದೆಲ್ಲನೂ ಸರಿಯಾಗಿ ಈಗ ಇದ್ರಾಗೊಳಗೆ ಕೂಡ್ಸ್ಕೊಳಮ್ ಈಗ. ಸರಿ. ಸ್ವಲ್ಪ ಮ್ಯಾಲಿನ ಕೆಳಗೆ, ಕೆಳಗಿನ ಮ್ಯಾಲೆ ಮಾಡಮ್ಮ ಸ್ವಲ್ಪ, ಯಾಕಂದ್ರೆ ಎಲ್ಲ ಕಡೆ ಸರಿಯಾಗಿ ಬೆಳ್ಳುಳ್ಳಿ ಕೂಡ್ಕೋಬೇಕಲ್ಲ, ಅದಕ್ಕಾಗಿ. ಇವು ಉಪ್ಪು ಹಾಕಮ್ಮ ಈಗ, ಉಪ್ಪು ಹಾಕ್ಲತ್ತೀನಿ ಈಗ. ಮತ್ತು ಸ್ವಲ್ಪ ಕುಡ್ಸ್ಕೊಳಮ ಇದೆ ಹಿಂಗೆ. ಅಲ್ಲೆಲ್ಲನೂ ಸ್ವಲ್ಪ ಸ್ವಲ್ಪ ಕಡಿಮೆ ಪ್ರಮಾಣನೇ ಹಾಕಿನಲ್ಲ ಈಗ, ಅದಕ್ಕಾಗಿ ಈಗ ಮತ್ತೆ ಮ್ಯಾಲೆ ಹಾಕ್ಲಿಕ್ಕೆ ಬರ್ತದೆ ಈಗ ಫ್ರೈ ಆಗಾಗ. ಅದಕ್ಕಾಗಿ ಇಲ್ಲಿ ಕುಡ್ಸ್ಕೊಳ್ಳೋ ಮತ್ತೆ ಕಟ್ಟೆದ ಲಿಮಿಟ್ ಮ್ಯಾಗ ಹಾಕಿನಿ. ಇಲ್ಲಿ ಮತ್ತೆ ಬೇಕಂತ ಸ್ವಲ್ಪ ಹೆಚ್ಚಿಗೆ ಹಾಕೊಳಕ್ಕೆ ಬರ್ತದೆ ಅಂತೇಳಿ ಅಲ್ಲಿ ಕಡಿಮೆ ಹಾಕಿನಿ ಈಗ. ಮತ್ತೆ ಸ್ವಲ್ಪ ಇದು ಕುದಿಲಾಕ ಬಿಡಮ್ ಇಷ್ಟೇ. ಈಗ ಒಂದು 10 ನಿಮಿಷ ಕುದೀತದ. ಮೀಡಿಯಮ್ ಫ್ಲೇಮ್ ಒಳಗೆ ಎಷ್ಟು ಇಟ್ಟೆ ಬಿಡಮ್ ಈಗ, ಕುದೀತದ ಇದು ಇಟ್ಟೆ. ಈಗ ನೋಡಿರಿ, ಒಂದು ನಾಲ್ಕು ಟಮಾಟಿ ತೊಗೊಂಡೇನ ಇಲ್ಲಿ. ಇವು ಸರಿಯಾಗಿ ಕಟ್ ಮಾಡ್ಕೊಳಮ್, ಸ್ವಲ್ಪ ದಪ್ಪ ಪ್ರಮಾಣದಾಗೆ ಕಟ್ ಮಾಡ್ಕೊಳಮ್. ಯಾಕಂದ್ರೆ ಆ ಕಡೆ ಚಿಕನ ಕುದಿಲಾತ ಸಣ್ಣಗೆ. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಟಿನಿ. ಇದು ಸ್ವಲ್ಪ ಇವು ಹೊಳ್ಕೊಳಮ್ ಅಟಟಿಗೆ ಅದು ಫ್ರೈ, ಇದನ್ನು ಫ್ರೈ ಆಗೋದ್ರಾಗ ಅದನ್ನು ಒಂದು ಲೆಕ್ಕಕ್ಕೆ ಕುದ್ದಿರ್ತದಲ್ಲ, ಒಂದು 10 ನಿಮಿಷ ಕುದ್ರೆ ಸಾಕು. ಅದಕ್ಕಾಗಿ ಮೀಡಿಯಮ್ ಅಥವಾ ಲೋ ಫ್ಲೇಮ್ ಒಳಗೆ ಇಟ್ಟರೆ ನಡೀತದ. ಈಗ ಇವು ಸರಿಯಾಗಿ ಕೊಯ್ಕೊಳಮ್. ಈಗ ಇವು ಇಟ್ಟು ದಪ್ಪ ಕೊಯ್ಕೊಂಡ್ರೆ ನಡೀತದೆ, ಯಾಕಂದ್ರೆ ಇದನ್ನು ಎಣ್ಣೆ ಒಳಗೆ ಫ್ರೈ ಮಾಡಿ ಮತ್ತೆ ಮಿಕ್ಸಿಗೆ ಹಾಕೋದಿರ್ತದಲ್ಲ, ಅದಕ್ಕಾಗಿ ದಪ್ಪೆ ಕಟ್ ಮಾಡ್ಲತ್ತೀನಿ ಇಲ್ಲಿಗ. ನೋಡ್ರಿ, ಎಲ್ಲ ಕಟ್ ಮಾಡೋದೈತಲ್ಲ ಈಗ. ಈಗ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕಲ್ಲ, ಈಗ ಮಾಡ್ಲತ್ತೀನಿ ಈಗ. ಹಾಕಮ್ಮಿ ಗೆಣಸಿನಾಗ ಎಷ್ಟು ಹೈ ಫ್ಲೇಮ್ ಒಳಗೆ ಇಟ್ಟು ಸ್ವಲ್ಪ ಹೊತ್ತು ತನಕ, ಸ್ವಲ್ಪ ಮೆತ್ತಗಾಗೋ ತನಕ, ಯಾಕಂದ್ರೆ ಟಮಾಟಿ ಸ್ವಲ್ಪ ಮೆತ್ತಗಾಗೋ ತನಕ ಹುರ್ಕೋಬೇಕು ಫ್ರೈ. ಅದಕ್ಕಾಗಿ ಹೈ ಫ್ಲೇಮ್ ಒಳಗೆ ಇಟ್ಟಿನಿ ಗ್ಯಾಸ.
ಸ್ವಲ್ಪ ಎಣ್ಣೆ ಹಾಕಿ ಮ್ಯಾಲೆ ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕಿ ಸ್ವಲ್ಪ ತಿರುವಾಡ್ಬಿಟ್ರೆ ತಾನೇ ಇದು ಆತ. ಹಾಗೆ ಸ್ವಲ್ಪ ಸ್ವಲ್ಪ ಹಾಗೆ ತಿರುವಾಡ್ಕೊತಿದ್ರೆ ಫ್ರೈ ಆಗ್ಬಿಡ್ತಾವೆ ಜಲ್ದಿ. ನೀವು ಏನು ಜಾಸ್ತಿ ಟೈಮ್ ಏನು ತೊಗೊಳಂಗಿಲ್ಲ. ಈಗ ನೋಡ್ರಿ, ಒಂದು ಕಡೆ ಚಿಕನ್ ಕುದಿಲಕತ್ತದ, ಇನ್ನೊಂದು ಕಡೆ ಟಮಾಟಿ ಫ್ರೈ ಮಾಡ್ಲತ್ತೀನಿ. ಈಗ ಕೊಬ್ಬರಿ ಹರ್ಚ್ಲಕತ್ತೀನಿ. ಇದನ್ನ ಸ್ವಲ್ಪ ಕೊಬ್ಬರಿ ಹೆರ್ಚ್ಕೊಳ್ಳೋಣ. ಅದಕ್ಕಾಗಿ ಹೇಳ್ತಾರೆ, ಸ್ವಲ್ಪ ಕುಲ್ಲ ಟೈಮಿಗೆ ಇದ್ದಾಗ ಬಡ ಬಡ ಹೆರ್ಚ್ಕೊಂಡಿಟ್ರೆ ಈ ಟೈಮಿಗೆ ಬಡ ಬಡ ಮಾಡ್ಲಕ್ಕೆ ಬರ್ತದೆ. ಇಲ್ಲಾಂದ್ರೆ ಸಂತನ ಒಂದೊಂದು ಮಾಡ್ಕೋತೆ ಕೂಡ್ಬೇಕಾಗ್ತದೆ ಹೆರ್ಚ್ಕೋತ ನೋಡ್ರಿ. ಅದಕ್ಕಾಗಿ ಯಾವಾಗಾದ್ರೂ ಫ್ರೀ ಇದ್ದಾಗ ಹೆರ್ಚಿಟ್ಬಿಡ್ಬೇಕು. ಇಲ್ಲಿಕ ಮತ್ತೆ ಕೆಲಸದಾಗ ಏನಾದರೂ ಅರ್ಜೆಂಟ್ ಟೈಮಿಗೆ ಹಿಂಗೆ ಮಾಡ್ಕೋತ ಹೆರ್ಚ್ಕೋತ ಕೂಡ್ಬೇಕಾಗ್ತದೆ, ಲೇಟೇ ಆಗ್ತದೆ. ಇದು ಮಾಡೋ ಬದ್ಲು ಬಡ ಬಡ ಮಾಡಿಟ್ಟು ಅಂದ್ರೆ ಬಡ ಬಡ ಹಾಕಿ ಫ್ರೈ ಮಾಡ್ಲಕ್ಕೆ ಬರ್ತದೆ ಎಣ್ಣೆ ಒಳಗೆ. ಇಲ್ಲಾಂದ್ರೆ ಹಿಂಗೆ ಎಡ್ಡೆಡ್ದಾಗದು ನೋಡಿದು. ಈಗ ನೋಡ್ರಿ, ಈಗ ಕೊಬ್ಬರಿ ಇದು ಮಾಡೋದು ಆಯ್ತು. ಈಗ ಸರಿಯಾಗಿ ಇಷ್ಟಾದ್ರೆ ಸಾಕು, ಮತ್ತು ಜಾಸ್ತಿ ಆದ್ರೆ ಇದು ಆಗ್ತದೆ. ಅದಕ್ಕಾಗಿ ಈಗ ಟಮಾಟಿನೂ ಹಾಗೆ ಫ್ರೈ ಆಗ್ಲತ್ತವ, ಆ ಕಡೆ ಚಿಕನ್ನು ಕುದಿಲತ್ತದ. ಈಗ ಇದಿಷ್ಟು ಹುರ್ಕೊಳಮ್ ಈಗ ಟಮಾಟಿ ಫ್ರೈ ಆದ ಬಳಿಕ. ಈ ಟಮಾಟಿ ನೋಡ್ರಿ, ಎಷ್ಟಾದ್ರೆ ಸಾಕು. ಇಲ್ಲಿ ಕಾಣ್ಲತ್ತಲ್ಲ ಹಿಂಗೆ ಮೆತ್ತ ಮೆತ್ತಗೆ, ಎಷ್ಟಾದ್ರೆ ಸಾಕು ಅಂದ್ರೆ ಸರಿಯಾಗಿ ಫ್ರೈ ಆಗದಂಗೆ. ಈಗ ಮತ್ತೆ ಮತ್ತೆ ಹಿಂಗೆ ಮುಟ್ಟಿದ್ರೆ ಇಲ್ಲಿ ಮೆತ್ತಗೆ ಹತ್ಲತ್ತದ ನೋಡ್ರಿ. ಈಗ ಇಷ್ಟಾದ್ರೆ ಸಾಕು. ಈಗ ಇವು ತೆಗ್ಯಾಮ. ಈಗ ಕೊಬ್ಬರಿ ಹಾಕೊಳ್ಳಮ್. ಕೊಬ್ಬರಿ ಏನು ಲೇಟ್ ಆಗಲ್ಲ, ಮತ್ತೇನು 5 ನಿಮಿಷ ಟೈಮ್ ತೊಗೊಳಲ್ಲ, ಜಲ್ದಿ ಫ್ರೈ ಆಗಿಬಿಡ್ತದೆ ಇದು. ಹೈ ಫ್ಲೇಮ್ ಒಳಗೆ ಗ್ಯಾಸ್ ಇಟ್ಟೇವತ್ತದ, ಹೈ ಫ್ಲೇಮ್ ಒಳಗೆ ಇಟ್ಟೇವಂತಂದ್ರೆ ಜಾಸ್ತಿ ಟೈಮ್ ತೊಗೊಳಂಗಿಲ್ಲ. ಸ್ವಲ್ಪ ಕೆಂಪು ಆಗುತ್ತನ ಹುರ್ಕೊಂಡ್ರೆ ಸಾಕು. ಇದನ್ನು ಜಾಸ್ತಿ ಮತ್ತೆ ಇಲ್ಲಿಕಂದ್ರೆ ಹೊತ್ತಿ ಬಿಡ್ತದೆ ಆಮೇಲೆ. ಇದಕ್ಕೂ ಸ್ವಲ್ಪ ಎಣ್ಣೆ ಹಾಕೊಳ್ಳಮ್ಮ, ಫ್ರೈ ಆಗುತ್ತೆ. ನಾನು ಇಲ್ಲಿ ತಿರುವಾಡಮ್, ಇಲ್ಲ ಅಂದ್ರೆ ಜಲ್ದಿ ಹೊತ್ತಿರ್ತದೆ ಇದು. ಸ್ವಲ್ಪ ಕೆಂಪು ಆಗುತ್ತನ ಹುರ್ಕೊಂಡ್ರೆ ಸಾಕು ಅಷ್ಟೇ, ಜಾಸ್ತಿ ಏನು ಬೇಡ ಮತ್ತೆ. ಈಗ ನೋಡ್ರಿ, ಈಗ ಇಷ್ಟ ಆಗ್ಯದಲ್ಲ, ಈ ಕಲರ್ ಚೇಂಜ್ ಆಗುತ್ತಾನ ಸ್ವಲ್ಪ ಕೆಂಪು ಕಲರ್ ಆಗ್ಯದಲ್ಲ ಸಾಕು. ಈಗ ಇದನ್ನು ತೊಗೊಂಡು ಹೊಚ್ಚುತ್ತಾನೇನು ಬೇಡ, ಕೆಂಪು ಕಲರ್ ತನ ಸ್ವಲ್ಪ ಫ್ರೈ ಆಗ್ಯದಲ್ಲ, ಈಗ ತೊಗೊಳಮ್ ಇದನ್ನು. ಈಗ ಇನ್ನೊಂದು ಕಡೆ ಚಿಕನ್ ಕುದಿಲಕತ್ತದ ಸರಿಯಾಗಿ, ಮುಚ್ಚಮಿಗೆ ಮತ್ತು ಈಗ ಮಿಕ್ಸಿ ಜಾರಿಗೆ ಹಾಕೊಳ್ಳಮ್. ಇದು ಈಗ ಎಲ್ಲ ಫ್ರೈ ಮಾಡಿದ್ದೇನೆ ಅದಲ್ಲ, ಮಿಕ್ಸಿ ಜಾರಿಗೆ ಹಾಕೊಳ್ಳಮ್ಮ. ಇದ್ರ ಮತ್ತೇನು ಬೇಡ, ಸ್ವಲ್ಪ ಕೊತ್ತಂಬರಿ ಸೇರ್ಸ್ಕೊಳ್ಳಮ್ಮ ಇದ್ರಾಗ, ಮತ್ತು ಯಾವ ಐಟಮು ಬೇಡ. ಈ ಕೊಬ್ಬರಿ ಮತ್ತು ಟಮಾಟಿ ಏನು ಫ್ರೈ ಮಾಡಿದ್ದದಲ್ಲ ಎರಡು ಮಿಕ್ಸ್ ಮಾಡ್ಕೊಳ್ಳಮ್ಮ. ಮತ್ತು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಈಗ ಮಿಕ್ಸಿಗೆ ಹಾಕೊಳ್ಳಮ್ಮ, ಸ್ವಲ್ಪ ಸಣ್ಣಾಗುತ್ತೆ ನಾನು. ನೋಡಿರಿ, ಈಗ ಮಿಕ್ಸಿಗೆ ಹಾಕೀನಿ. ಇಷ್ಟು ಪ್ರಮಾಣ ಆದ್ರೆ ಸಾಕು. ಇದ್ರಾಗೆ ನೀರು ಕೂಡಿಸ್ಕೊಳ್ಳೋ ಅವಶ್ಯಕತೆಯೂ ಇಲ್ಲ. ಆದಷ್ಟು ಸ್ವಲ್ಪ ಗಟ್ಟಿ ಇದ್ದರೆ ಚಲೋ ಇಲ್ಲ ಇದು. ನೀವು ಗಟ್ಟಿ ಬೇಕಂದ್ರೆ ಗಟ್ಟಿ ಮಾಡ್ಕೊಬೋದು, ಇಲ್ಲಾಂದ್ರೆ ನಮ್ಗೆ ಅಳಸೆ ಬೇಕಂತಂದ್ರೆ ನೀರನ್ನು ಹಾಕೋಬೋದು. ನಮ್ಗೆ ಜಾಸ್ತಿ ಸ್ವಲ್ಪ ಸಾಂಬಾರು ಥರನೂ ಬೇಕಂದ್ರೆ ನೀರನ್ನು ಜಾಸ್ತಿ ಹಾಕೊಂಬೋದು, ಸ್ವಲ್ಪ ಅಳಸ್ನು ಮಾಡ್ಕೋಬೋದು. ಈಗ ನೋಡಿರಿ, ಒಂದು 10 ನಿಮಿಷ ತನಕ ಕುದಿತನ ಬಿಟ್ಟಿದ್ದೇವಲ್ಲ, ಈಗ ಇದು ಕೂಡಿಸ್ಕೊಳಮ್. ಈಗೇನು ಮಿಕ್ಸಿಗೆ ಏನು ಹಾಕಿದ್ದೇವಲ್ಲ, ಇದು ಕೂಡಿಸ್ಕೊಳಮ್ ಈಗ.
ಸರಿಯಾಗಿ ಕುದೀತದ. ಈಗ ನೋಡ್ರಿ, ಇಲ್ಲ ಸ್ವಲ್ಪ ಅಳಸೆ ಮಾಡ್ಲತ್ತೀನಲ್ಲ, ಸ್ವಲ್ಪ ಕಡಾಯಿ ಚೇಂಜ್ ಮಾಡಿದೆ. ಅದ್ರಾಗ ಸ್ವಲ್ಪ ಜಾಗ ಹತ್ತೆಲ್ಲ ಅದ್ರಾಗ ಸ್ವಲ್ಪ ಸಣ್ಣದಲ್ಲ ಕಡಾಯಿ, ಅದಕ್ಕಾಗಿ ಸ್ವಲ್ಪ ಹೆಂಗಿದ್ರು ಸಾಂಬಾರು ಥರ ಮಾಡಿದ್ರೆ ಕುದಿಸ್ಲಕ್ಕ ಬರ್ತದೆ ಅಂತೇಳಿ ಅದಕ್ಕಾಗಿ ಕಡಾಯಿ ದೊಡ್ಡದು ತೊಗೊಂಡಿನಿ. ಈಗ ಇದಿಟ್ಟು ಸರಿಯಾಗಿ ಕೂಡಿಸ್ಕೊಳ್ಳೋಣ. ಈಗ ಸ್ವಲ್ಪ ಅರ್ಶಿನ ಹಾಕೊಳತ್ತೀನಿ. ಆಗಲೇ ಸ್ವಲ್ಪ ಮಿಕ್ಸ್ ಮಾಡೋಕೆ ಚಿಕನ್ದಾಗ ಹಾಕಿದ್ನಲ್ಲ, ಈಗ ಸ್ವಲ್ಪ ಹಾಕೊಳತ್ತೀನಿ. ಆಗಲೇ ಅಲ್ಲಿ ಸ್ವಲ್ಪ ಹಾಕಿದ್ನಲ್ಲ, ಅಲ್ಲಿ ಜಾಸ್ತಿ ಹಾಕೊಂಡ್ರೆ ಇಲ್ಲಿ ಬಿಡ್ಬೋದಿತ್ತು, ಅದಕ್ಕಾಗಿ ಇಲ್ಲಿ ಹಾಕೋಬೇಕಂತ ಅಲ್ಲಿ ಸ್ವಲ್ಪ ಹಾಕಿದ್ದೆ ನಾನು. ನೋಡಿರಿ, ಸ್ವಲ್ಪ ಚಿಕನ್ ಮಸಾಲ ಹಾಕೊಳತ್ತೀನಿ ಸ್ವಲ್ಪ ಇದಕ್ಕೆ. ಈ ಥರ ಮಸಾಲೆ ಖಾರ ಇದ್ರಂತೂ ಯಾವ ಹೆಚ್ಚ ಹಾಕ್ಲಿಕ್ಕಂದ್ರೆ ನಡೀತದೆ. ಇವು ಗರಂ ಮಸಾಲ, ಧನಿಯಾ ಅದು ಇದೇನು ಹಾಕ್ತಿರ್ತೀವಲ್ಲ, ಯಾವ ಐಟಮ್ ಹೆಚ್ಚ ಹಾಕ್ಲಿಕ್ಕಂದ್ರೂ ನಡೀತದೆ ನೋಡು. ಯಾಕಂದ್ರೆ ಎಷ್ಟೇ ಅಂದ್ರೂ ಸ್ವಲ್ಪ ಹಳ್ಳ್ಯಾಗ ಕುಟ್ಟಿದ ಮಸಾಲೆ ಖಾರನೇ ಬೇರೆ ಇರ್ತದೆ ನೋಡ್ರಿ, ಎಷ್ಟು ಕಪ್ಪು ಕಪ್ಪದ. ಈ ಥರ ಮಸಾಲೆ ಖಾರ ಇದ್ರೆ ಸ್ವಲ್ಪ ಹೆಚ್ಚ ಕಡಿಮೆ ಹಾಕಿದ್ರೂ ನಡೀತದೆ ನೋಡು. ಅಷ್ಟು ಅಷ್ಟು ಚೆಂದಾಗ್ಯದ ಮಸಾಲೆ ಖಾರ ನೋಡ್ರಿ. ಎಷ್ಟೇ ಅಂದ್ರೆ ಸ್ವಲ್ಪ ಅದಕ್ಕಲ್ಲೇ ಹಳ್ಳ್ಯಾಗ ಮಸಾಲೆ ಹಳ್ಳ್ಯಾಗೆ ಬೇರೆ ಕೊಡ್ತಾರೆ, ಇಲ್ಲ ಸಿಟಿಯಾಗೆ ಬೇರೆ ಕೊಡ್ತಾರೆ ಮಸಾಲೆ ಖಾರ. ಘಮ ಘಮಾಸ್ ಮಸಾಲೆ ಖಾರ ಆತಂದ್ರೆ ಈಗ ಮಸಾಲೆ ಖಾರ ಹಾಕೊಳತ್ತೀನಿ. ಜಾಸ್ತಿ ಖಾರ ಅದ. ಈ ಚಿಕನ್ ಐಟಮ್ಗೆ ಮಸಾಲೆ ಖಾರ ಸ್ವಲ್ಪ ಖಾರ, ಚಿಕನ್ ಸಾಂಬಾರೇ ಇರಲಿ ಅಥವಾ ಸುಕ್ಕನೆ ಮಾಡಲಿ, ಈ ಚಿಕನ್ ಐಟಮ್ ಯಾವುದೇ ಮಾಡಲಿ ಅವು ಸ್ವಲ್ಪ ಖಾರ ಇದ್ದರೆ ಸ್ವಲ್ಪ ಮಜಾ ಅನ್ನಿಸ್ತದೆ ತಿನ್ನಾಕ. ಸ್ವಲ್ಪ ಸ್ವಲ್ಪ ಮತ್ತು ಸ್ವಲ್ಪ ಖಾರ ಇದ್ರೆ ಸ್ವಲ್ಪ ಖಡಕ್ ಆದರೆ ಸ್ವಲ್ಪ ಚಲೋ ಅನ್ನಿಸ್ತದೆ. ಇಲ್ಲಾಂದ್ರೆ ಸ್ವಲ್ಪ ಸಪ್ಪ ಸಪ್ಪಗತ್ತ ಮತ್ತು ಅದು ತಿನ್ಲಕ್ಕ ನೋಡಿ ಇಂಟ್ರೆಸ್ಟ್ ಬರೋಂಗಿಲ್ಲ. ಸ್ವಲ್ಪ ಖಾರ ನೋಡಿರಿ, ಖಾರ ಇದ್ದರೆ ಚಲೋ ಅನ್ನಿಸ್ತದೆ. ಅದಕ್ಕಾಗಿ ಜಾಸ್ತಿ ಖಾರ ಹಾಕೀನಿ ಇದಕ್ಕೆ ಇವತ್ತು. ಅದಕ್ಕೆ ಮಸಾಲೆ ಖಾರನೂ ಭಾಳ ಅಂದ್ರೆ ಭಾಳ ಖಾರ ಅದ ಇದನ್ನು, ಅದಕ್ಕಲ್ಲೇ ಸ್ವಲ್ಪ ಜಾಸ್ತಿ ಖಾರನೇ ಹಾಕಿ ನಾನು. ಇಲ್ಲಿ ಉಪ್ಪು ನಾ ಆಗಲೇ ಹಾಕಿನಲ್ಲ, ಈಗ ಹಾಕಂಗಿಲ್ಲ. ಯಾಕಂದ್ರೆ ಆಗಲೇ ಸ್ವಲ್ಪ ಜಾಸ್ತಿ ಹಾಕಿನ ಉಪ್ಪು. ಅದು ಚಿಕನ್ ಏನು ಹಾಕ್ದೇವಲ್ಲ ಬೆಳ್ಳುಳ್ಳಿ ಫ್ರೈ ಆಗ ನಾನು, ಅದಕ್ಕಾಗಿ ಅಲ್ಲಿ ಜಾಸ್ತಿ ಹಾಕಿನತ್ತೆ ಉಪ್ಪು ಹಾಕಲಾಗಿನಿ. ಇಲ್ಲಾಂದ್ರೆ ಬೇಕಂದ್ರೆ ಸ್ವಲ್ಪ ಜಾಸ್ತಿ ತಿನ್ನೋರಿದ್ರು ಅಂದ್ರೆ ಕರೆಕ್ಟಾಗಿರ್ತದೆ ಉಪ್ಪು. ಅದಕ್ಕೆ ಅವಾಗೇ ಜಾಸ್ತಿ ಹಾಕಿನ ಅಂತೇಳಿ ಈಗ ಹಾಕಲಾಗಿನಿ, ಕರೆಕ್ಟಾಗ್ಯದ ಉಪ್ಪು. ಯಾಕಂದ್ರೆ ಒಂದು ಸಲ ಇದು ನೋಡಿದ್ರು ಗೊತ್ತದ, ಟೇಸ್ಟ್ ನೋಡಿದ್ರು ಗೊತ್ತಾಗ್ತದ. ಈಗ ನೋಡ್ರಿ ಕುದಿಲಾತದ. ಈಗ ನೋಡ್ರಿ ಎಷ್ಟು ಚಂದ ಕುದಿಲಾತದ. ಹಂಗೆ ಸ್ವಲ್ಪ ತಿರ್ವಾಡವು. ನೋಡ್ರಿ ಖಾರ ಹೆಂಗಾಗಿ ಕೆಂಪು ಕೆಂಪು ಕೆಂಪಗಾಗ್ಬಿಟ್ಟದ. ಈಗ ಸ್ವಲ್ಪ ಮ್ಯಾಗ ಕೊತ್ತಂಬರಿ ಹಾಕ್ಬಿಟ್ರೆ ಮುಗಿತು. ಯಾವ ಹೆಚ್ಚನು ಹಾಕೋದಿಲ್ಲ ಈಗ. ಈಗ ಒಂದು 10 ನಿಮಿಷ, 10ರಿಂದ ಒಂದು 5-6 ನಿಮಿಷ ಮ್ಯಾಗ ಮುಚ್ಚಿಬಿಡಮ. ಆಲ್ರೆಡಿ ಕುದ್ದಿರ್ತದೆ ಸ್ವಲ್ಪ, 50% 60% ಒಂದು 70% ಕುದ್ದಿರ್ತದೆ. ಈಗ ಇನ್ನೊಂದು ಸ್ವಲ್ಪ ಕುದ್ರೆ ಚಿಕನ್ ಪೂರ್ತಿ ಕಂಪ್ಲೀಟ್ ಆಯಿತು. ಈಗ ಮುಚ್ಚಿಬಿಡಮ ಮ್ಯಾಗ. ನೋಡಿರಿ ಚಿಕನ್ ಕುದ್ದದ, ಒಂದು 5-6 ನಿಮಿಷ ಆಯಿತು, ಕಂಪ್ಲೀಟಾಗಿ ಕುದೀತು. ಈಗ ನೋಡಿರಿ ಸ್ವಲ್ಪ ಕುದ್ದಂಗೆ ಕುದ್ದಂಗೆ ಎಷ್ಟು ಗಟ್ಟಿ ಆಯಿತು, ಎಷ್ಟು ಮಸ್ತ್ ಘಮ ಘಮ ಅಂತ ವಾಸನೆ ಬರ್ಲತ್ತದ. ಭಾಳ ಅಂದ್ರೆ ಭಾಳ ಚಂದ ಆಗ್ತದ. ಬೇಕಂದ್ರೆ ಇನ್ನೂ ಸ್ವಲ್ಪ ಗಟ್ಟಿ ಮಾಡ್ಕೋಬೋದು ಸುಕ್ಕ, ಇಲ್ಲ ಸ್ವಲ್ಪ ಅನ್ನದಾಗದು ಉಣ್ತಾರೆ ಅಂತೇಳಿ ಸ್ವಲ್ಪ ಅಳಸೆ ಮಾಡೀನಿ. ಸ್ವಲ್ಪ ಪ್ರಮಾಣ ನೀರು ಹಾಕೊಂಡು, ಜಾಸ್ತಿನೂ ನೀರು ಹಾಕೋಬಾರ್ದು, ಮತ್ತು ಅಳಸೈತದ ಪೂರ್ತಿ ಸಾಂಬಾರು ಥರ ಅನ್ನಿಸ್ತದೆ, ಚಲೋ ಅನ್ಸಂಗಿಲ್ಲ. ನೋಡಿರಿ ಈಗ ಚಿಕನ್ ಸುಕ್ಕ ಸ್ಪೆಷಲ ರೆಡಿ ಆಯಿತು. ಯಾವುದಾದ್ರೂ ಒಂಥರ ಹೊಸ ಹೊಸದು ಮಾಡಿದ್ರೆ ಒಂಥರ ತಿನ್ನಕ್ಕೆ ಟೇಸ್ಟ್ ಅನಿಸ್ತದೆ. ಚಿಕನ್ ಅಂದ್ರೆ ಯಾರೇ ತಾನೇ ಇಷ್ಟ ಆಗಂಗಿಲ್ಲ, ಅದ್ರಾಗೆ ಸ್ವಲ್ಪ ವೆರೈಟಿ ವೆರೈಟಿ ಮಾಡಿದ್ರೆ ಇನ್ನೂ ತಿನ್ನಕ್ಕೆ ತೀರಾ ಮಜಾ ಬರ್ತದೆ. ಕಂಪ್ಲೀಟ್ ಆಯ್ತು ನೋಡ್ರಿ ಈಗ. ಈಗ ಮುಚ್ಚಿಬಿಡೋಣ ಈಗ.
ಜೀರಾ ರೈಸ, ಜೋಳದ ರೊಟ್ಟಿ, ಆಮೇಲೆ ಉಳ್ಳಾಗಡ್ಡಿ, ಸ್ಪೆಷಲ್ ಸುಕ್ಕ, ಈ ಥರ ಊಟ ಇದ್ರೆ ಕೇಳ್ತೀರನು? ನೋಡಿರಿ ಎಷ್ಟು ಮಸ್ತ್ ಆಗ್ಯದ. ಇದ್ರ ಕಾಂಬಿನೇಷನ್ ಜೋಳದ ರೊಟ್ಟಿ ಆದ್ರೆ ಚಂದ ಅನ್ನಿಸ್ತದೆ. ಯಾಕಂದ್ರೆ ನಾವು ಜಾಸ್ತಿ ಚಪಾತಿಗಿಂತಲೂ ಚಿಕನ್ ಮಾಡ್ಬೇಕಾದ್ರೆ ಸ್ಪೆಷಲಿ ಜೋಳದ ರೊಟ್ಟಿನೇ ಜಾಸ್ತಿ ಮಾಡ್ತೀವಲ್ಲ, ಅದಕ್ಕಾಗಿ ನೋಡಿರಿ ಇವತ್ತಿನ ಊಟ ಇದಾದ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡ್ರಿ.